ಮೂವತ್ತೊಂದು ವರ್ಷದ ಬಳಿಕ ಹುಬ್ಬಳ್ಳಿಯಲ್ಲಿ ರಾಮ ಜನ್ಮಭೂಮಿ ಪ್ರಕರಣಕ್ಕೆ ಮರುಜೀವ ದೊರೆತಿದ್ದು ಶ್ರೀರಾಮ ಸೇನೆ ತೀವ್ರವಾಗಿ ಖಂಡಿಸಿದೆ. ಇಷ್ಟು ವರ್ಷ ಸರ್ಕಾರ ಏನು ಮಾಡ್ತಾ ಇತ್ತು? ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆಯಾಗ್ತಾ ಇರುವಂತಹ ಸಂದರ್ಭದಲ್ಲಿ ಸರ್ಕಾರ ಈ ನಿಲುವಿಗೆ ಶ್ರೀರಾಮ ಸೇನೆ ತೀವ್ರವಾಗಿ ಖಂಡಿಸಿದೆ. ಶಾಂತವಾಗಿರುವ ಪರಿಸ್ಥಿತಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರನ್ನ ಬಂಧಿಸುವ ಮೂಲಕ ಮತ್ತೆ ಅಶಾಂತಿ ಸೃಷ್ಟಿಸುತ್ತಾ ಇದ್ದಾರೆ. ಮೈಸೂರಿನಲ್ಲಿ ಇನ್ನೂರು ಪಿಎಫ್ಐ ಕಾರ್ಯಕರ್ತರ ಪ್ರಕರಣಗಳನ್ನ ಕ್ಲೋಸ್ ಮಾಡಿದ್ದಾರೆ. ಜನ್ಮಭೂಮಿಯ ಹೋರಾಟ ಪ್ರಕರಣವನ್ನ ತೆರೆದಿದ್ದಂತೆ ಪಿಎಫ್ಐ ಫೈಲ್ ಕೂಡ ಸಹ ತೆರಬೇಕು ಎಂದು ಪ್ರಮೋದ್ ಮುತಾಲಿಕ್ ತಾಕೀತು ಮಾಡಿದ್ರು.
ರಾಮ ಜನ್ಮಭೂಮಿ ಹೋರಾಟದ ಮೂವತ್ತೊಂದು ವರ್ಷದ ಹಿಂದಿನ ಕೇಸನ್ನ ರೀಓಪನ್ ಮಾಡಿದ್ದು ಸರ್ಕಾರದ ಈ ನಿಲುವು ಶ್ರೀರಾಮ್ ಸೇನೆ ಸಂಘಟನೆ ನಾವು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ಮೂವತ್ತೊಂದು ವರ್ಷ ಹಾಗಾದರೆ ಡಿಪಾರ್ಟ್ಮೆಂಟು ಸರ್ಕಾರ ಏನ್ ಮಾಡ್ತು? ಪೂರ್ಣ ಪ್ರಮಾಣದಲ್ಲಿ ನಿದ್ದೆ ಮಾಡಿದ್ರ? ಈಗ ಇಡೀ ದೇಶದಲ್ಲಿ ರಾಮ ಜನ್ಮಭೂಮಿಯ ಮಂದಿರದ ನಿರ್ಮಾಣದ ಉದ್ಘಾಟನೆ ಸಮಯದಲ್ಲಿ ಒಂದು ಒಳ್ಳೆಯ ವಾತಾವರಣ, ಶಾಂತಿಯ ವಾತಾವರಣ, ಅತ್ಯಂತ ಆನಂದದ ವಾತಾವರಣ ಇದ್ದಂಥ ಸಮಯದಲ್ಲಿ ಮೂವತ್ತೊಂದು ವರ್ಷದ ಹಿಂದಿನ ಆ ಕೇಸನ್ನು ರೀಓಪನ್ ಮಾಡಿ ಬಂಧನ ಮಾಡುವಂಥದ್ದು, ಭಯಭೀತ ನಿರ್ಮಾಣ ಮಾಡುವಂಥದ್ದು ಇದು ಸರ್ಕಾರಕ್ಕೆ ಶೋಭೆ ತರುವಂಥದ್ದಲ್ಲ. ಹಾಗಾದ್ರೆ ಮೈಸೂರಿನಲ್ಲಿ ಪಿ ಎಫ್ ಐ ಕೇಸನ್ನ ಸುಮಾರು ಎರಡ್ನೂರು ಕೇಸನ್ನ ರದ್ದು ಮಾಡಿದೆ, ಅದನ್ನು ರೀಓಪನ್ ಮಾಡಿ ಪಿ ಎಫ್ ಐ ಕೇಸು ಗಲಾಟೆ ಮಾಡಿದ್ದಾರೆ, ಗಲಭೆಕೋರು ಮಾಡಿದ್ದಾರೆ. ಕೇರಳದಿಂದ ಗುಂಡಾಗಳನ್ನು, ಮುಸ್ಲಿಂ ಗುಂಡಾಗಳು ಬಂದಿದ್ರು. ಸೊ ಅವ್ರ ಕೇಸನ್ನು ನೀವು ವಾಪಸ್ ತಗೊಂಡ್ರಿ, ಅದನ್ನು ರೀಓಪನ್ ಮಾಡಿ. ಡಿ ಜೆ ಹಳ್ಳಿ, ಕೆ ಜಿ ಹಳ್ಳಿಯಲ್ಲಿ ಮತ್ತು ಹುಬ್ಬಳ್ಳಿ ಗಲಾಟೆಯಲ್ಲಿ ಹಿಂದೆ ಇತ್ತೀಚೆಗೆ ನಡೆದಂಥ ಗಲಾಟೆಯಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಪೊಲೀಸ್ ಹಲ್ಲೆ ಮಾಡಿದ್ದಾರೆ, ಡಿಪಾರ್ಟ್ಮೆಂಟ್ ಪೊಲೀಸ್ ಸ್ಟೇಷನ್ ಅನ್ನು ಸುಟ್ಟು ಹಾಕಿದ್ದಾರೆ. ಸೊ ಅದನ್ನ ರದ್ದು ಮಾಡಬೇಕು, ಅಲ್ಲಿ ಮುಗ್ಧರನ್ನ ಬಂಧನ ಮಾಡಿದ್ದಾರೆ ಅಂತನ್ನುವಂಥದ್ದು ತನ್ವೀರ್ ಸೇಠ್ ಒಂದು ಪತ್ರ ಬರೆದಿದ್ರು. ಸೊ ಅದರ ಸಂಬಂಧಪಟ್ಟಾಗೆ ನೀವು ಸ್ಪಂದನ ಮಾಡಿದ್ರಿ. ಹಾಗಾದ್ರೆ ಅದನ್ನು ಯಾಕೆ ಸ್ಪಂದನ ಮಾಡಿದ್ರೆ? ಮುಸ್ಲಿಮರ ಓಲೈಕೆಗೋಸ್ಕರ. ಇಲ್ಲಿ ಮುಸ್ಲಿಮರ ಓಲೈಕೆಗೋಸ್ಕರನೇ ರಾಮ ಜನ್ಮಭೂಮಿಯ ವಾತಾವರಣವನ್ನ, ಹಿಂದೂಗಳ ಒಂದು ಒಳ್ಳೆ ಹಬ್ಬದ ವಾತಾವರಣವನ್ನ ಕೆಡಿಸೋ ಸಲುವಾಗಿ, ಸೇಡ್ ತೀರಿಸೋ ಸಲುವಾಗಿ, ದ್ವೇಷ ನಿರ್ಮಾಣ ಮಾಡೋ ಸಲುವಾಗಿ. ಸೊ ದ್ವೇಷಕ್ಕಾಗಿ ಈ ರೀತಿಯ ಕೇಸ್ಗಳನ್ನ ರೀಓಪನ್ ಮಾಡಿ ಬಂಧಿಸುವಂತ ಪ್ರಕ್ರಿಯೆ ಮಾಡ್ತಾ ಇರುವಂತದ್ದು ಸರಿಯಲ್ಲ. ಇದೊಂದು ಅತ್ಯಂತ ಕ್ರೌರ್ಯ ಇದು. ಇವತ್ತವರು ಎಪ್ಪತ್ತು ಎಂಬತ್ತು ವಯಸ್ಸಿನ ವಯಸ್ಸಿನವರಿದ್ದಾರೆ. ಸೊ ಅಂಥ ವಯಸ್ಸಿನವರಿಗೆ ಈಗ ಬಂಧನ ಮಾಡಿ ಇನ್ನು ಮೇಲೆ ಜೈಲಿಗೆ ಹಾಕಿ ಕೇಸುಗಳು ನಡೆಸೋರ? ಸೊ ಇದು ಅಮಾನವೀಯವಾದಂಥದ್ದು, ಇದು ಸರಿಯಲ್ಲ. ಶ್ರೀರಾಮ್ ಸೇನೆ ಸಂಘಟನೆ ಕೋರ್ಟ್ ಮೂಲಕನೂ ಹೋರಾಟ ಮಾಡ್ತೀವಿ ಮತ್ತು ಮನವಿ ಕೊಟ್ಟು, ಡಿ ಸಿಗಳಲ್ಲಿ ಮನವಿ ಕೊಟ್ಟು ನಾವು ಆಂದೋಲನ ಕೂಡ ಮಾಡುವಂಥದ್ದು ನಿರ್ಧಾರವನ್ನು ತಗೊಂಡಿದ್ದೀವಿ. ಹುಬ್ಬಳ್ಳಿಯ ರಾಮ ಜನ್ಮಭೂಮಿ ಹೋರಾಟದ.